ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರೇ ಆಗಲಿ ಯಾವುದೇ ಧರ್ಮದಲ್ಲಿ ಹುಟ್ಟಿರಲಿ, ಆ ಧರ್ಮದಲ್ಲಿ ಹುಟ್ಟಿದ ನಂತರ ಯಾವ ರೀತಿಯಾದಂಥ ಘಟನಾವಳಿಗಳು ಎಂಬತಕ್ಕಂಥದ್ದು ನಡೆದು ಧರ್ಮ ಪರಿವರ್ತನೆ ಆಗ್ತಕ್ಕಂಥದ್ದು ಅಥವಾ ಅದೇ ಧರ್ಮದಲ್ಲಿದ್ದು ಬೇರೆ ದೇವರನ್ನು ಪೂಜಿಸ್ತಕ್ಕಂಥದ್ದು, ಈ ಕಾರ್ಯಗಳನ್ನು ಮಾಡೋದಕ್ಕೆ ಮುಖ್ಯವಾಗಿ ಈ ಜನರ ಮಧ್ಯೆ ನಡೀತಕ್ಕಂಥ ವಿಚಾರಗಳು, ಘಟನೆಗಳು ಕಾರಣನ ಅಥವಾ ಅದಕ್ಕೆ ಯಾವುದಾದ್ರೂ ನಿಗೂಢ ಕಾರಣ ಎಂಬತಕ್ಕಂಥದ್ದು ಏನಾದರೂ ಇದೆಯಾ? ಆ ಒಂದು ನಿಗೂಢ ಕಾರಣಗಳು ಅಂತ ಏನಾದರೂ ಇದ್ದರೆ ಯಾವ ರೀತಿಯಾಗಿರುತ್ತೆ, ಅದು ಮನುಷ್ಯನ ಮೇಲೆ ಯಾವ ರೀತಿಯಾದಂಥ ಕಾರ್ಯವನ್ನು ಮಾಡ್ತಾ ಇದೆ ಅಥವಾ ಪ್ರಭಾವವನ್ನು ಬೀರ್ತಾ ಇದೆ, ಅದರ ಉದ್ದೇಶ ಏನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲೆಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವೀಡಿಯೋಗಳನ್ನು ವೀಕ್ಷಿಸ್ಬೋದು. ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವೀಡಿಯೋಸ್ಗಳು ಲಭ್ಯ ಇದೆ, ಜ್ಞಾನವರ್ಧಕ ಇದ್ದಾವೆ, ಅವಶ್ಯವಾಗಿ ವೀಕ್ಷಿಸಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಅಭಿಪ್ರಾಯಗಳನ್ನು ತಿಳಿಸಿ. ಜೊತೆಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ನಿಗೂಢ ಸಮಸ್ಯೆಗಳು, ಅಗೋಚರ ಸಮಸ್ಯೆಗಳು, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಶಾಪ ಪಾಪಗಳು ಮಕ್ಕಳಿಗೆ, ದೊಡ್ಡವರಿಗೆ, ಸ್ತ್ರೀ ಪುರುಷರಿಗೆ, ಕುಟುಂಬಕ್ಕೆ, ಶಿಕ್ಷಣಕ್ಕೆ, ವ್ಯಾಪಾರಕ್ಕೆ, ಉದ್ಯಮಕ್ಕೆ, ಹೆಸರು ಕೀರ್ತಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ಬಾಧೆ ಆಗಿದ್ದರೆ ನೈಜ ವಿಷಯಗಳನ್ನು ಹೇಳ್ಕೊಳ್ಳಿ. ವಿಷಯಗಳನ್ನು ಮರೆಮಾಚಿ ಮಾರ್ಗದರ್ಶನ ತಗೊಳ್ಳೋದ್ರಲ್ಲಿ ಉಪಯೋಗ ಇಲ್ಲ. ನೈಜ ಸರಿಯಾದ ವಿಷಯಗಳನ್ನು ಹೇಳಿ. Six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು, ಸೂಕ್ತ ಮಾರ್ಗದರ್ಶನ ಪಡೀಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಯಾವುದೇ ರೀತಿಯಾದಂಥ ಆತ್ಮದ ಸಮಸ್ಯೆ ನಿವಾರಣೆಗೆ ಇದನ್ನು ನೀವು ಬಳಸ್ಬೋದು. ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಂಡು ಮಾಯ್ಕಾಗಿ ಇಟ್ಕೊಂಡು ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಮನೆಯಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಮನೆಯಲ್ಲಿ, ವ್ಯಾಪಾರ ಸ್ಥಳಗಳಲ್ಲೂ ಕೂಡ ಈ ಒಂದು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಬಳಸ್ಬೋದು. ಹಣಕಾಸಿನ ಅರ್ಜನೆಗೆ ವಿಶೇಷವಾಗಿ ಕಾರ್ಯ ಆಗಬೇಕಂದ್ರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ನೀವು ಬಳಸ್ಬೋದು. ಅದನ್ನು ಕೂಡ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯಾಪಾರ ಸ್ಥಳಗಳಲ್ಲಿ ಬಳಸ್ಬೋದು. ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಬಾಧೆಗಳಿದ್ದರೆ ಅವುಗಳಿಂದ ರೋಗ ಆಗ್ತಾ ಇರುತ್ತೆ, ದೇಹ ಕೃಶ ಆಗುತ್ತೆ, ಊದುತ್ತೆ, ದಪ್ಪ ಆಗುತ್ತೆ, ಶುಷ್ಕ ಆಗುತ್ತೆ, ಅಂಗಾಂಗಗಳು ನಷ್ಟ ಆಗ್ತವೆ, ಅಜೀರ್ಣ ಸಮಸ್ಯೆ, ತಲೆನೋವು, ವಾಂತಿ, ಭೇದಿ, ಜ್ವರ, ಮೂಳೆ ಎಲ್ಲ ನೋವು ಬರ್ತಕ್ಕಂಥದ್ದು, ನರಗಳು ಶುಷ್ಕವಾಗೋದು, ಬಾಧೆಗಳು ಬೇಕಾದಷ್ಟು ಸಮಸ್ಯೆಗಳಾಗ್ತವೆ. ಅದರಿಂದ ಏನು ಸಮಸ್ಯೆಗಳಾಗೋದಿಲ್ಲ ಅನ್ನೋದೇ ಪ್ರಶ್ನೆ ಬರೋದಿಲ್ಲ. ಕಾಲು ಊತ ಆಗಿರುತ್ತೆ, ಆನೆ ಕಾಲು ಅದು ಇದು ಅಂತ ಏನೇನು ಹೇಳ್ತಾರೆ, ಕಡ್ತಾ ಬರ್ತಾ ಇರುತ್ತೆ ದೇಹದಲ್ಲಿ, ಎಲ್ಲರೂ ಕಜ್ಜಿ ತುರ್ಕಿಗಳು ಗಾಯಗಳಾಗ್ತವೆ, ಮಾಯೋದಿಲ್ಲ, ಅದಕ್ಕೆ ಸಕ್ಕರೆ ಕಾಯಿಲೆ ಅಂತಾರೆ, ಏನೇನಾದ್ರು ಕಾರಣಗಳಿರುತ್ತೆ. ಈ ರೀತಿಯಾದಂಥ ಆತ್ಮಗಳಿಂದಾನೇ ಆಗಿರ್ತಕ್ಕಂಥ ಸಮಸ್ಯೆ, ವೈದ್ಯಕೀಯ ಸಮಸ್ಯೆ ಅಲ್ಲದೆ ಈ ಒಂದು ಆಯಿಲನ್ನು ನೀವು ಬಳಸ್ಬೋದು. ಆತ್ಮದ ಸಮಸ್ಯೆ ಕೂಡ ರೆಡ್ಯೂಸ್ ಮಾಡ್ಬೋದು, ದೇಹದಲ್ಲಿ ಪೂರ್ಣ ನಷ್ಟ ಮಾಡ್ಬೋದು.
ಹಾಗೆಯೇ ರೋಗ ರುಜಿನಗಳು ಅಂಗಾಂಗಗಳಲ್ಲಾಗಿದ್ರು ಕೂಡ ಅದನ್ನು ನಿವಾರಣೆ ಮಾಡೋದು. ಯಾಕೆಂದರೆ ಇದನ್ನು ಹಚ್ಚೋದ್ರಿಂದ ಆತ್ಮಗಳಿಗೆ ಬಾಧೆ ಆಗುತ್ತೆ. ಯಾವಾಗ ಅವು ಬಾಧೆ ಆಗುತ್ತೆ ನಿಮಗೆ ತೊಂದರೆ ಕೊಡೋದಿಲ್ಲ. ಆಗ ನಿಮ್ಮ ಜೀವ ಎಚ್ಚಿತ್ಕೊ ಎಚ್ಚೆತ್ಕೊಳ್ಳುತ್ತೆ. ಆಹಾರ ಸೇವನೆ ಮಾಡ್ಕೊಳ್ಳೋದು, ತನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು, ರಕ್ತ ಶುದ್ಧ ಆಗೋದು, ವಾಯು ಸೇವನೆಯನ್ನು ಸರಿಯಾಗಿ ಮಾಡೋದು ಕಾರಣ ಆಗುತ್ತೆ. ಈ ರೀತಿಯಾಗಿ ದೇಹದಲ್ಲಿನ ಇರ್ತಕ್ಕಂಥ ನೆಗೆಟಿವಿಟಿ ಕೂಡ ನಷ್ಟ ಆಗುತ್ತೆ. ದೇಹದಲ್ಲಿರ್ತಕ್ಕಂಥ ರೋಗ ರುಜಿನಗಳು ಕೂಡ ನಿಮ್ಮ ಬಳಕೆ ಆಧಾರದ ಮೇಲೆ ನಿವಾರಣೆ ಆಗುತ್ತೆ, ಆ ಸಮಸ್ಯೆಗಳು ನಷ್ಟ ಆಗುತ್ತೆ. ದೈವ ಕೃಪೆ ಬೇಕು, ಭಗವಂತನ ಪೂಜೆ ಕೈಕರ್ಯಗಳನ್ನು ಮಾಡ್ತಕ್ಕಂಥದ್ದು ಅವಶ್ಯಕ. ಇಲ್ಲ ನಾನು ಮಾಡಿದ್ದೆಲ್ಲ ಮಾಡಿಬಿಟ್ಟಿದ್ದೀನಿ, ನಾನು ಮಾತ್ರ ಚೆನ್ನಾಗಿರ್ಬೇಕಂದ್ರೆ ಇಲ್ಲ. ಬದಲಿಗೆ ದೈವಿಕ ಆಚರಣೆಗಳನ್ನು ಕೂಡ ಮಾಡ್ಕೊಳ್ತಾ ಆತ್ಮದ ಹಾವಳಿ ಏನಾದರೂ ಕರ್ಮಫಲದ ಕಾರಣದಿಂದ ಬಂದಿದ್ರೆ ಅಂಥ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬೇಕು. ಈಗ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ವಿಶೇಷವಾಗಿ ಯಂತ್ರಗಳು ಬೇಕು ಅಂದರೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳ ನಿವಾರಣೆಗೆ ಅನುಕೂಲಕ್ಕೆ ಯಾರು ದೈವಕೃಪೆಗೆ ಪಾತ್ರರಾಗಿರ್ತಾರೆ ಅಂಥವ್ರಿಗೆ ವಿಚಾರ ಮಾಡಿ ಮಾಡಿಕೊಡ್ಲಾಗುತ್ತೆ, ಚಾರ್ಜಸ್ ಇರುತ್ತೆ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ವೀಡದ ವಿಚಾರಕ್ಕೆ ಬರ್ತೇನೆ. ಈಗ ಯಾವುದೇ ಧೂಪದ ಪೌಡ್ರು ಇತ್ಯಾದಿ ಆರ್ಡರ್ ಮಾಡಲು ಈಗ ಹೇಳಿದಂಥ ಮೊದಲೇ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ವೀಡದ ವಿಚಾರಕ್ಕೆ ಬರ್ತಾ ಇದ್ದೇನೆ. ಮನುಕುಲ ಎಂಬತಕ್ಕಂಥದ್ದೇನಿದೆ, ಇದಕ್ಕೆ ಯಾವುದೇ ರೀತಿಯಾದ ಮನುಕುಲಕ್ಕೆ ಪರ್ಯಾಪ್ತ ಪದ ಎಂಬತಕ್ಕಂಥದ್ದು ಮತ್ತೊಂದು ಯಾವುದು ಇಲ್ಲ. ಮನುಷ್ಯ ಅಂತ ಕರಿತೇವೆ ಅಥವಾ ಮನುಕುಲ ಅಂತ ಕರಿತೇವೆ. ಅಂದರೆ ಇಲ್ಲಿ ಭೂಮಿ ಮೇಲೆ ಇರ್ತಕ್ಕಂಥದ್ದೆಲ್ಲವೂ ಕೂಡ ಪಂಚತತ್ವವನ್ನು ಹೊಂದಿರತಕ್ಕಂಥ ದೇಹಗಳು, ದೇಹದೊಳಗೆ ಇರ್ತಕ್ಕಂಥದ್ದು ಜೀವ, ಜೀವಕ್ಕೆ ಆಧಾರವಾಗಿರ್ತಕ್ಕಂಥದ್ದು ಆತ್ಮ, ಆತ್ಮಕ್ಕೆ ಆಧಾರವಾಗಿರ್ತಕ್ಕಂಥದ್ದು ಸೃಷ್ಟಿ, ಸೃಷ್ಟಿಯ ಮೂಲ ಪರಮಾತ್ಮ. ಹಾಗಾಗಿ ಇಲ್ಲಿ ದೇಹಗಳನ್ನು ನಾವು ಗಮನಿಸಿದಂತಹ ಪಕ್ಷದಲ್ಲಿ ಧರ್ಮ ಎಂಬತಕ್ಕಂಥದ್ದು ಅವರ ಸಮಯಕ್ಕೆ, ಅವರ ಕಾಲಕ್ಕೆ, ಅವರಿಗೆ ಬೇಕಾದಂತೆ ಬೇಕಾದಂತೆ ಆಗ ಈಗ ಅವರ, ಏಕೆಂದರೆ ಹೊಂದಾಣಿಕೆ ಬರೋದಿಲ್ಲ ಅಲ್ವಾ. ಈಗಲೇ ನಾವು ನೋಡ್ತೇವೆ, ಹುಟ್ಟು ಹುಟ್ಟುತ್ತಾ ಅಣ್ಣ ತಮ್ಮಂದಿರು ಬೆಳೆ ಬೆಳೆಯುತ್ತ ದಾಯಾದಿಗಳು ಅಂತ ಎಲ್ಲ ಹಿಂದೆ ಗಾದೆ ಮಾಡಿ ಇಟ್ಬಿಟ್ಟಿದ್ದಾರೆ. ಹಾಗೆ ಹೊಂದಾಣಿಕೆ ಇಲ್ಲದೆ ಅವರವ್ರದ್ದೇ ಒಂದು ಪಂಗಡ, ಅವರವ್ರದ್ದೇ ಒಂದು ಗುಂಪು ಅಂತ ನಿರ್ಮಾಣ ಮಾಡಿಕೊಂಡು ನಂತರದಲ್ಲಿ ಅವರಿಗೆ ಬೇಕಾದಂಥ ಹೆಸರನ್ನ ಇಟ್ಕೊಂಡು ಆಚರಣೆಯನ್ನು ಮಾಡ್ಕೊಂಡು ಬಂದರು. ಆದರೆ ಇದೆಲ್ಲವೂ ಕೂಡ ಮನುಕುಲದ ರಾಶಿ. ಹಾಗಿದ್ದು ಕೂಡ ನಾವು ನಮ್ಮ ಸಪಿಂಡ ಅಂತ ನಾವು ಕರಿತೇವೆ. ನಾವು ಈ ಸಪಿಂಡ ಅಂದರೆ ಏನು, ನಮ್ಮ ಒಂದು ವಿಭಾಗದಲ್ಲಿ ಬಂದಿರತಕ್ಕಂಥ ಪಿಂಡಗಳು ಅಂತ ನಾವು ಕರಿತೇವೆ. ಆ ಒಂದು ಪಿಂಡದಲ್ಲಿ ಯಾವ ರೀತಿಯಾದಂಥ ಜೀವಗಳು ಜನನವನ್ನು ಪಡೆದಿದ್ದಾವೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಈ ರೀತಿಯಾದಂಥ ಸಂದರ್ಭದಲ್ಲಿ ನಾವು ಗೋತ್ರಗಳನ್ನು ನಾವು ನೋಡ್ತೇವೆ. ಅಂದರೆ ಎಲ್ಲ ಭೂಮಿ ಮೇಲೆ ಇರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಗೋತ್ರ ಇದೆ. ಯಾಕೆ ಗೋತ್ರ ಇದೆ? ಏಳು ಋಷಿಗಳು ಆಯಾ ಕಾಲಕ್ಕೆ, ಆಯಾ ಯುಗಗಳಿಗೆ, ಆಯಾ ಮಹಾಯುಗಗಳಿಗೆ, ಆಯಾ ಕಲ್ಪ ಕಲ್ಪಗಳಿಗೆ, ಮಹಾಯುಗಗಳಿಗೆ, ಕಲ್ಪಗಳಿಗೆ, ಮನ್ವಂತರಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿರ್ತಕ್ಕಂಥ ಜೀವರಾಶಿಗಳೆಲ್ಲವನ್ನು ಕೂಡ ನೋಡ್ಕೊಳ್ಳಿಕ್ಕೆ ಅವರಿಗೆ ಅಧಿಕಾರವನ್ನು ಕೊಟ್ಟು ನಿಯಮವನ್ನು ರೂಪಿಸಿದ್ದಾರೆ. ಅದು ಯಾವಾಗ? ನಂತರದಲ್ಲಿ. ಅದಕ್ಕೆ ಮುಂಚೆ ಏನಾಯಿತು, ಈಗ ಒಬ್ಬರಿದ್ರು, ಅವರು ಪ್ರಕಾಶಮಾನವಾಗಿದ್ದಾರೆ, ಡಿವೈಡ್ ಮಾಡಿಕೊಂಡ್ರು. ಆ ಡಿವೈಡ್ ಮಾಡ್ಕೊಂಡಂಥ ನಂತರದಲ್ಲಿ ಏನಾಯಿತು, ಏಳು ಜನ ಆದರು ಅಂತ ಇಟ್ಕೊಳ್ಳಿ. ಈಗ ಅವ್ರದ್ದೇ ಅವ್ರದ್ದು ಬೆಳವಣಿಗೆ ಆಯಿತು. ಈಗ ಎಷ್ಟು ಕುಟುಂಬಗಳಿದ್ದಾವೆ, ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಮೂಳೆ ಮಕ್ಕಳು, ಅದನ್ನೆಲ್ಲ ನೋಡಿದ್ರೆ ನಾವೇನಂತ ವಂಶವೃಕ್ಷ ಅಂತ ಕರಿತೇವೆ ಅದಕ್ಕೆ. ಆ ವಂಶವೃಕ್ಷವನ್ನು ಹೇಗೆ ನೋಡ್ತೇವೆ ಹಾಗೆ ವಿಭಾಗವಾಗಿ ಆ ವೃಕ್ಷವಾಗಿ ಬೆಳೆದು ಬಂದರು. ಆದರೆ ಬಂದಿರತಕ್ಕಂಥದ್ದು ಮೂಲ ಯಾವುದು? ಒಂದರಲ್ಲೇ. ಹಾಗೆ ಏಳು ಋಷಿಗಳನ್ನು ನಾವು ನೋಡಿದಂಥ ಪಕ್ಷದಲ್ಲಿ ಆ ಒಂದು ಋಷಿಗಳ ಗುಂಪಲ್ಲಿ, ಒಬ್ಬರ ಗುಂಪಲ್ಲೇ ಹೇಗೆ ಬೆಳೆದು ಬಂದರು ಅವರು ಒಂದೊಂದು ರಾಶಿಗಳಾಗಿದ್ದಾರೆ ಈಗ ಎಲ್ಲ ಕಡೆ. ಈಗ ರಶ ಆಗಿದ್ದಂಥ ಸಂದರ್ಭದಲ್ಲಿ ಏನಾಯಿತು, ಈಗ ಅದಕ್ಕೆ ಸಂಬಂಧಪಟ್ಟಂತೆ ಆಹಾರ ಸೇವನೆ, ಆಚರಣೆ, ಮಾತು, ನಡೆ, ನುಡಿ, ಆಯಸ್ಸು, ನಂಬಿಕೆ, ಕಾರ್ಯ ಎಂಬತಕ್ಕಂಥದ್ದನ್ನು ಮಾಡ್ಕೊಬರ್ತಾ ಇದ್ದಾರೆ. ಈಗ ನೀವೇ ಗಮನಿಸಿ, ನಿಮ್ಮನ್ನೇ ತಗೊಳ್ಳಿ, ಒಂದು ಇಪ್ಪತ್ತು ವರ್ಷ ಆಗಿದೆ, ಮೂವತ್ತು ವರ್ಷ ಆಗಿದೆ ಅಂತ ಇಟ್ಕೊಳ್ಳಿ. ನೀವು ಚಿಕ್ಕಂದಿನಿಂದ ಸೇವನೆ ಮಾಡ್ತಕ್ಕಂಥ ಆಹಾರವನ್ನು ನೀವು ಸೇವನೆ ಮಾಡಿ ಈಗ ಒಂದು ಮೂವತ್ತು ವರ್ಷ ಆಗ್ಬಿಡುತ್ತೆ, ಏನೋ ಒಂದು ಜಾಬ್ ಸಿಗುತ್ತೆ. ಉದಾಹರಣೆಗೆ ನೀವು ಈ ರಾಜ್ಯ ಬಿಟ್ಟು ಇನ್ನೊಂದು ಯಾವ್ದಾದ್ರು ರಾಜ್ಯಕ್ಕೆ ಹೋಗ್ತೀರಾ, ಆ ರಾಜ್ಯದಲ್ಲಿ ನಿಮ್ಮ ನಿಮ್ಮ ಊರ ಆಹಾರ ಇಲ್ಲ, ನಿಮ್ಮ ರಾಜ್ಯದ ಆಹಾರ ಇಲ್ಲ, ಅಲ್ಲಿದು ಬೇರೆ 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 ಆಹಾರ. ಇಲ್ಲಿ ಅಕ್ಕಿ ರೊಟ್ಟಿ ಅಂತೇವೆ ನಾವು ದಕ್ಷಿಣ ಭಾರತದಲ್ಲಿ. ಅಲ್ಲಿ ಉತ್ತರ ಭಾರತದಲ್ಲಿ ನೀವು ನೋಡಿದ್ರೆ ಗೋಧಿ ಚಪಾತಿ ಏನಿತ್ತು, ನಿಮಗೆ ಗೋಧಿ ಚಪಾತಿ ಇಷ್ಟ ಇಲ್ಲ, ಏನು ಮಾಡ್ತೀರಾ? ಆ ಕಡೆಯಿಂದ ಇಲ್ಲಿಗೆ ಬಂದರೆ ಅಕ್ಕಿ ರೊಟ್ಟಿ ಇಷ್ಟ ಆಗೋದಿಲ್ಲ ಅವರಿಗೆ, ಏನು ಮಾಡೋದು? ಅಲ್ಲ ಪ್ರಶ್ನೆ, ಇಲ್ಲಿ ಒಂದು ಜಾಗದಿಂದ ಇನ್ನೊಂದು ಜಾಗ, ಮತ್ತೆ ಇನ್ನೊಂದು ದೇಶಕ್ಕೆ ಹೋದರೆ ಅಲ್ಲಿಯ ಆಹಾರ ಬೇರೆ, ಹೌದಲ್ವೇ? ಈ ಈಗ ನೀವು ಇಪ್ಪತ್ತು ಮೂವತ್ತು ವರ್ಷದಿಂದ ಬೆಳೆದು ಬಂದರೆ ಏನಾಗುತ್ತೆ, ಬೇರೆ ಆಹಾರವನ್ನು ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ಏನಾಗುತ್ತೆ, ಸೇವನೆ ಮಾಡ್ಕೊಳ್ಳಿಕ್ಕೆ ಏನಾಗುತ್ತೆ, ನಿಮ್ಗೆ ಅಡ್ಜಸ್ಟ್ ಆಗ್ತಾ ಇಲ್ಲ. ಏಕೆಂದರೆ ನೀವು ಸೇವನೆ ಮಾಡಿರ್ತಕ್ಕಂಥ ಆಹಾರ ಏನಿದೆ ಅದು ನೀವು ಚಿಕ್ಕಂದಿನಿಂದ ಬಂದ್ಬಿಟ್ಟಿದೆ. ಈಗ ನೀವು ಬೇರೆ ಕಡೆ ಹೋಗಿ ಅಡಾಪ್ಟ್ ಮಾಡ್ಕೋತೀನಿ ಅಂತಂದರೆ ಅಲ್ಲಿನ ಆಹಾರಗಳಿಗೆ ನಿಮ್ಮ ಸೆಲ್ ರೆಡಿ ಆಗಬೇಕಲ್ಲ, ನಿಮ್ಮ ಸೆಲ್ ಅವು ನೀವು ಸೇವಿಸಿದಂಥ ಆಹಾರವನ್ನು ಸ್ವೀಕರಿಸಿ ಅವು ಕಾರ್ಯವನ್ನು ಮಾಡಲಿಕ್ಕೆ ರೆಡಿ ಆಗಬೇಕಲ್ಲ, ಅವು ರೆಡಿಯಾಗಿರೋದಿಲ್ಲ. ಆಗೇನಾಗುತ್ತೆ, ನಿಮಗೆ ಅನಾರೋಗ್ಯ ಸಮಸ್ಯೆಗಳು ಬರ್ತವೆ. ಯಾಕೆಂದರೆ ನಿಮ್ಮ ಸೆಲ್ಗಳೇ ಕಾರ್ಯ ಮಾಡೋದು ದೇಹದಲ್ಲಿ. ಏನು ಚರ್ಮ, ಮಾಂಸ, ಮೂಳೆ, ಮಜ್ಜ ಪ್ರತಿಯೊಂದು ಕೂಡ ಸೆಲ್ಗಳೇ, ಭೂತತ್ವದಿಂದ ಬಂದಿರೋದು, ಜಲತತ್ವದ ಆಧಾರದ ಮೇಲಿರೋದು. ಅಕ್ಕಿ ಹಿಟ್ಟನ್ನು ನಾವು ನೀರನ್ನು ಹಾಕಿ ಅಕ್ಕಿ ಅನ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಹೇಗೆ ಹೂರಣ ಆಗಿರುತ್ತೆ, ಅದೇ ರೀತಿಯಾಗಿ ದೇಹ ನೀರಿನ ಜೊತೆಗೆ ಮಿಕ್ಸ್ ಆಗಿರೋದು. ಅದರಿಂದಾಗಿ ಸೆಲ್ಗಳೇ ಕಾರ್ಯ ಮಾಡಬೇಕು. ಈಗ ಸೆಲ್ಗಳಿಗೆ ಅಡ್ಜಸ್ಟ್ ಆಗಲಿಲ್ಲ, ಓದನ್ನು ಸ್ವೀಕರಿಸಿ ನಾನು ಯಾವ ರೀತಿಯಾದಂಥ ಆಹಾರ ಸೇವನೆ ಸೇವನೆ ಮಾಡ್ತಾ ಇದ್ದೇನೆ, ಇದರಿಂದ ನಾನು ಏನು ಮಾಡ್ಕೋಬೇಕು, ಇದೆಲ್ಲ ಜ್ಞಾನ ಬೇಕಾಗುತ್ತೆ ಅವಕ್ಕೆ. ಅದೆಲ್ಲ ಅವು ಸ್ವೀಕರಿಸಿ ನಡಿಲಿಕ್ಕಾಗಲಿಲ್ಲ ಅಂದರೆ ಅನಾರೋಗ್ಯ ಸಮಸ್ಯೆಗಳು ಬರ್ತಾವೆ ಅಲ್ವಾ? ಹಾಗೆಯೇ ಹಿಂದಿಲಿಂದ ಏನು ಯಾವ ದಿಕ್ಕಲ್ಲಿ ಯಾವ ಗುಂಪಲ್ಲಿ ನಡ್ಕೊಂಡು ಬಂದಿರ್ತಾವೆ ಜೀವ, ಆ ಆಚರಣೆಗಳನ್ನು ಬಿಟ್ಟು ಬೇರೆ ಆಚರಣೆಗಳಿಗೆ ಹೋಗ್ಲಿಕ್ಕೆ ತದ್ವಿರುದ್ಧವಾದಂಥ ಕಾರ್ಯಾವಳಿಗಳು ನಡೆದೇ ನಡೆದಿರ್ತವೆ. ಈಗ ನಮ್ಮ ದೇಶದಲ್ಲಾಗಿರ್ಬೋದು, ಬೇರೆ ದೇಶಗಳಲ್ಲಾಗಿರ್ಬೋದು, ನೀವು ನೋಡಿದಂಥ ಪಕ್ಷದಲ್ಲಿ ಯಾರಾದರೂ ಕೂಡ ಯಾವುದೇ ಒಂದು ರೂಪದಲ್ಲಿ ದೇವರ ಆಚರಣೆಯನ್ನು ಮಾಡಲಿಕ್ಕೆ ಕೂಡ ಪರಿವರ್ತನೆ ಮನಸ್ಸಿನಿಂದ ಪರಿವರ್ ಅದೇ ಧರ್ಮದಲ್ಲಿದ್ದಾರೆ ಅಂದ್ಕೊಳ್ಳಿ, ಮನಸ್ಸಿನಿಂದ ಪರಿವರ್ತನೆ ಆಗಿದ್ರು ಕೂಡ ಅವ್ರ ಹಿಂದೆ ಘಟನೆಗಳ ನಡೆದಿರ್ತಾ. ಈಗ ಕಾನೂನಾತ್ಮಕವಾಗಿಯೂ ಕೂಡ ಪರಿವರ್ತನೆ ಆಗಿದ್ದಾರೆ ಅಂತ ಇಟ್ಕೊಳ್ಳಿ, ಪರಿವರ್ತನೆಗೆ ಅವಕಾಶ ಇರುತ್ತೆ, ಅವ್ರು ಇಷ್ಟ ಬಂದಂಗೆ ಬದುಕ್ಬೋದು ಅಂತ ಪರಿವರ್ತನೆ ಆಗಿದ್ದಾರೆ ಅಂತ ಇಟ್ಕೊಳ್ಳಿ. ಅಂಥ ಸಂದರ್ಭದಲ್ಲೂ ಕೂಡ ಅವ್ರ ಜೊತೆ ಘಟನೆ ನಡೆದಿರುತ್ತೆ, ಆ ಘಟನೆಯನ್ನು ಕಾನೂನು ನಡೆಸಿರೋದಿಲ್ಲ. ಆ ಯಾವುದು ಮನಸ್ಸಿನ ಪರಿವರ್ತನೆಯನ್ನು ಯಾವುದೇ ಧರ್ಮ ನಡೆಸಿರೋದಿಲ್ಲ. ಎರಡು ಅಂಶ ಗಮನಿಸ್ಬೇಕು. ಯಾವ ಧರ್ಮಗಳನ್ನು ಆಚರಣೆ ಮಾಡ್ಕೊಂಡು ಡಿವೈಡ್ ಡಿವೈಡ್ ಮಾಡ್ಕೊಂಡು ತಮ್ಮ ತಮ್ಮ ಆಚರಣೆ ತಮ್ಮ ಇಷ್ಟದಂತೆ ಏನು ನಡ್ಕೊಂಡು ಬಂದಿದ್ದಾರೆ, ಅವರ ಮನಸ್ಸಿನ ಪರಿವರ್ತನೆಗೂ ಕೂಡ ಅವರ ಧರ್ಮ ಕಾರ್ಯ ಮಾಡಿರೋದಿಲ್ಲ.
ಅವರ ನಡೆನುಡಿಯ ಕಾರ್ಯಪರಿವರ್ತನೆಗೂ ಕೂಡ ಕಾನೂನು ಕಾರ್ಯ ಮಾಡಿರೋದಿಲ್ಲ. ಇಲ್ಲೆರಡು ಕಾರ್ಯ ಮಾಡಿರೋದೇನು? ಘಟನೆಗಳು. ಈ ಘಟನೆಗಳಿಗೆ ಕಾರಣ ಏನು? ಹಾಗಾದರೆ ಆ ರೀತಿಯಾಗಿ ಪರಿವರ್ತನೆ ಆಗಲಿಕ್ಕೆ ಕಾರಣ ಏನು? ಜೀವ ಹಿಂದಿನಿಂದ ನಡ್ಕೊಂಡು ಬಂದಿರತಕ್ಕಂತಹ ದಾರಿಯಲ್ಲಿ ತಾನು ಸೇವಿಸಿರ್ತಕ್ಕಂಥ ಆಹಾರವನ್ನು ಬಿಟ್ಟು ಯಾವುದೋ ಒಂದು ಅನುಕೂಲ ಸಿಗುತ್ತೆ ಅಂತ ಜಾಬಿಗೆ ಹೋದಂಥ ಪಕ್ಷದಲ್ಲೂ ಅಲ್ಲಿ ಆಹಾರ ಸೇವನೆ ಮಾಡಲಿಕ್ಕೆ ಆಗೋದಿಲ್ಲ. ಜಾಬ್ ಸಿಕ್ತು ಅನ್ನೋ ಸಂತೋಷ ಇರ್ಬೋದು, ಆದರೆ ಆಹಾರ ಸೇವನೆ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಇವ್ರಿಗೆ ಇಲ್ಲಿನ್ನೇನೋ ಒಂದು ಕಡೆ ಒಂದು ಲಭ್ಯ ಆಗುತ್ತೆ, ಅನುಕೂಲ ಲಭ್ಯ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ, ಏನೋ ಒಂದು ಮೈಂಡ್ ಸೆಟ್ಟಿಗೆ ಬಂದಿರುತ್ತೆ. ಧಾರ್ಮಿಕವಾಗಿದ್ದರೆ ಈಗ ಎಷ್ಟು ಜನ ಹಿಂದೂ ದೈವಶಕ್ತಿಯನ್ನು ಪೂಜೆ ಕಾರ್ಯಗಳನ್ನು ಮಾಡ್ತಾರೆ, ನಮಗೆ ಅಲ್ಲಿ ಪೀಸ್ ಸಿಗುತ್ತೆ, ಶಾಂತಿ ಸಿಗುತ್ತೆ, ಆತ್ಮಕ್ಕೆ ಕಲ್ಯಾಣ ಸಿಗುತ್ತೆ, ನಾವು ಕಷ್ಟ ನಷ್ಟಗಳಿಂದ ಮುಕ್ತ ಆಗಿಬಿಡ್ತೇವೆ, ಈಗಲೇ ಜನ್ಮದಲ್ಲಿ ಸಾಕಷ್ಟು ಅನುಭವಿಸಿದ್ದೇವೆ, ಈ ಥರ ಬದಲಾವಣೆ ಆಗ್ತಾರೆ. ಅಂದರೆ ಅಲ್ಲಿ ಒಂದು ಸದುದ್ದೇಶ ಏನಾದರೂ ಇದೆ. ಈಗ ಯಾವುದೇ ಒಂದು ಧರ್ಮ ಪರಿವರ್ತನೆಯನ್ನು ಜೀವಗಳು ಮಾಡ್ಕೋತಾವೆ ಅಂದರೆ ಅದಕ್ಕೆ ಯಾವುದೇ ವಿಧಾನದ ಮೂಲಕ ಆಗಿರ್ತಾವೆ ಅಂದರೆ ಅಲ್ಲೇನೋ ಒಂದು ಪೀಸ್ ಸಿಗುತ್ತೆ, ಒಂದು ಅನುಕೂಲ ಸಿಗುತ್ತೆ ಅಂತ ಮಾಡ್ಕೊಂಡಿರ್ತಾರೆ. ಅದ್ರ ಹಿಂದೆ ಏನು ಘಟನೆಗಳು ನಡೀತಾವೆ, ಆ ಘಟನೆಗಳನ್ನು ಅವಶ್ಯವಾಗಿ ಜೀವಗಳು ನಿರ್ಮಾಣ ಮಾಡ್ತಾವೆ. ಯಾವ ಜೀವಗಳು? ಯಾವ ಜೀವ ಜೀವಕ್ಕೆ ಸಂಬಂಧಪಟ್ಟಂತೆ ಕರ್ಮಫಲ ಇರುತ್ತೆ. ಬನ್ನಿ ಈಗ ಕರ್ಮಫಲಕ್ಕೆ. ಕರ್ಮಫಲದಲ್ಲಿ ಜೀವವನ್ನು ಬಾಧೆಗೊಳಿಸಬೇಕು ಅಂದರೆ ಮ್ಯಾಚಿಂಗ್ ಇಲ್ಲದ ಆಹಾರಕ್ಕೆ ಪರಿವರ್ತನೆ ಮಾಡ್ತಾರೆ. ಯಾವಾಗ ಧರ್ಮಾಚರಣೆ ಚಿಕ್ಕದ್ರಿಂದ ಬೆಳ್ಕೊಂಡು ಬಂದು ನಂತರದಲ್ಲಿ ಅದನ್ನು ಚಿಕ್ಕಂದಿನಿಂದ ಬೆಳೆಸ್ಕೊಂಡು ಬಂದಿದ್ದನ್ನೇ ಉಳಿಸ್ಕೊಂಡು ಬೆಳೆಸ್ಕೊಳ್ಳಿಕ್ಕೆ ಜೀವಕ್ಕೆ ಶಕ್ತಿ ಇಲ್ಲ ಅಂದರೆ ಬೇರೆ ಕಡೆಗೆ ಪರಿವರ್ತನೆ ಆಗಿ ಏನು ಉಳಿಸ್ಕೊಂಡು ಬೆಳೆಸ್ಕೊಳ್ಳಿಕ್ಕೆ ಆ ದೈವ ಶಕ್ತಿಗಳಾಗಿರ್ಬೋದು, ಅವರಾಗಿರ್ಬೋದು, ನಿಮ್ಮನ್ನು ಅಡ್ಯಾಪ್ಟ್ ಮಾಡ್ಕೋತಾರೆ, ನಿಮ್ಮನ್ನು ಸ್ವೀಕರಿಸ್ತಾರೆ ಅನ್ನೋದಕ್ಕೆ ಯಾವ ಗ್ಯಾರಂಟಿ? ಆ ರೀತಿಯಾಗಿರೋದಿಲ್ಲ. ಬೇರೆಯವರು ಯಾವುದೋ ಧರ್ಮಕ್ಕೆ ಬರಲಿ, ಹಿಂದೂ ಸನಾತನ ಧರ್ಮಕ್ಕೆ ಬರಲಿ, ಹಿಂದೂ ಸನಾತನ ಧರ್ಮದಿಂದ ಅನ್ಯ ಧರ್ಮಕ್ಕೆ ಹೋಗಲಿ, ಈಗ ಅಲ್ಲಿನೇ ತಮ್ಮ ನೆಲೆಯನ್ನು ತಾವು ಹುಟ್ಟಿದ ನೆಲೆಯಲ್ಲಿ ಉಳಿಸ್ಕೊಳ್ಳಿಕ್ಕಾಗಲಿಲ್ಲ ಅಂದಮೇಲೆ ಬಂದವ್ರ ಜಾಗದಲ್ಲಿ ಹೇಗೆ ಅವರು ಕೊಡ್ತಾರೆ? ಪೀಸ್, ಶಾಂತಿ ಎಂಬತಕ್ಕಂಥದ್ದೇನು ಮೂಲ ಕೇಂದ್ರದಲ್ಲಿ. ಅದರಿಂದಾಗಿ ಧರ್ಮಗಳ ವಿಚಾರಕ್ಕೆ ಮತ್ತು ಜಾತಿಯ ವಿಚಾರಕ್ಕೆ ಹೋಗದೆ ಆತ್ಮದೃಷ್ಟಿಯಲ್ಲಿ ಹೋದರೆ ಆಗ ಮಾತ್ರ ಶಾಂತಿ ಸಿಗುತ್ತೆ. ದೇವರು ಒಬ್ಬನೇ, ನಾಮ ಹಲವು. ಹಾಗಾಗಿ ಯಾರು ಬದಲಾಗ್ತಾರೆ ಅದ್ರ ಹಿಂದೆ ನಿಮ್ಮ ಕರ್ಮಫಲದಲ್ಲಿ ಹಾನಿಯನ್ನು ಉಂಟು ಮಾಡುವ ದುರುದ್ದೇಶದಿಂದ, ಕರ್ಮಫಲಗಳ ಕಾರಣದಿಂದ, ವಾಮಾಚಾರದ ಕಾರಣದಿಂದ, ಅಸೂಯೆ ಕಾರಣದಿಂದ ಆತ್ಮಗಳ ಕಾರ್ಯ ಇರುತ್ತೆ. ಇಲ್ಲಿ ಯಾರಿಗೂ ಸಂಪರ್ಕನೇ ಇಲ್ಲ ಅಂತ ಇಟ್ಕೊಳ್ಳಿ, ಆ ಥರದ್ದು ಏನಿಲ್ಲ, ಕರ್ಮಫಲನೂ ಇಲ್ಲ, ವಾಮಾಚಾರನೂ ಇಲ್ಲ, ಆತ್ಮದ ಸಮಸ್ಯೆನೂ ಇಲ್ಲ. ಹಾಗಿದ್ಮೇಲೆ ಆ ರೀತಿಯಾಗಿ ಪರಿವರ್ತನೆ ಆಗಬೇಕಂದ್ರೆ ಏನೋ ಒಂದು ನೀವು ಒಂದು ಒಳ್ಳೇದಿರ್ತೀರ ಅಂತ ಇಟ್ಕೊಳ್ಳಿ, ಅಥವಾ ನೀವೊಂದು ಕೆಟ್ಟದ್ದಿರ್ತೀರ ಅಂತ ಇಟ್ಕೊಳ್ಳಿ. ಕೆಟ್ಟದನ್ನು ಕೂಡ ಇನ್ನೂ ಹೈಟೆಕ್ ಆಗಿ ಕೆಟ್ಟದಾಗಿ ಮಾಡಿಕೊಂಡು ಬಾಧೆ ಕೊಡಲಿಕ್ಕೆ ಲೋಕದಲ್ಲಿ ಅವ್ರನ್ನೂ ಕ್ಯಾಚ್ ಮಾಡ್ಕೋತಾರೆ. ಈಗ ಒಳ್ಳೆಯವರಾಗಿರ್ತಾರೆ, ಅವರ ಎನರ್ಜಿಯನ್ನು ಕೂಡ ಬಳಸ್ಕೊಂಡು ಕಾರ್ಯ ಮಾಡಲಿಕ್ಕೆ ಅವರನ್ನು ಕ್ಯಾಚ್ ಮಾಡ್ಕೋತಾರೆ. ಇದರಿಂದಾಗಿ ಆತ್ಮಗಳ ಹಾವಳಿ ಎಂಬತಕ್ಕಂಥದ್ದಿರುತ್ತೆ, ಪರಿವರ್ತನೆ ಆಗ್ತಕ್ಕಂಥದ್ದೇ. ಹುಟ್ಟಿದ ಜಾಗದಲ್ಲಿ ಹುಟ್ಟಲಿಕ್ಕೆ ಅಂತ ಸಾಮರ್ಥ್ಯವನ್ನು ತಂದು ಆ ಜಾಗದಲ್ಲಿ ಹುಟ್ಟಲಿಕ್ಕೆ ಕಾರಣ ಆಗಿರ್ತಕ್ಕಂಥ ಜಾಗದಲ್ಲಿ ಜೀವಕ್ಕೆ ನೆಲೆ ಇಲ್ಲ, ಸುಖ ಇಲ್ಲ, ಸಂತೋಷ ಇಲ್ಲ ಅಂದರೆ ಹುಟ್ಟುವಾಗ ತಂದಂತಹ ಭಾಗ್ಯ ಹುಟ್ಟಿದ ನಂತರದಲ್ಲಿ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತಾ?
ಈ ರೀತಿ ಪರಿವರ್ತನೆ ಆಗೋದಕ್ಕೆ ಒಂದು ಮುಂದೆ ಜೀವಕ್ಕೆ ಬಾಧೆಯನ್ನು ಕೊಡುವುದಕ್ಕೆ ಯಾವ ಮೂಲ ಬೇರಿರ್ತಾವೆ ಅದರಿಂದ ದೂರ ಮಾಡಲಿಕ್ಕೆ, ಅತಂತ್ರ ಸ್ಥಿತಿಗೆ ಒಳಪಡಿಸ್ಲಿಕ್ಕೆ ಇಂಥ ಘಟನಾವಳಿಗಳು ಆತ್ಮಗಳಿಂದ ನಡೀತಾ ಇರ್ತಾ. ಹಾಗಾಗಿ ಜೀವ ಜೀವಗಳ ಕಾರ್ಯವನ್ನು ಇಲ್ಲಿ ಗಮನಿಸ್ತಕ್ಕಂಥದ್ದು. ಹಾಗಾಗಿ ಬೇರೆ ದೈವಶಕ್ತಿಗಳು ಅಡಾಪ್ಟ್ ಮಾಡ್ಕೊಡ್ತಾರೆ, ಇದ್ದವ್ರ ಕೈ ಬಿಟ್ಬಿಟ್ರೆ ಬೇರೆಯವ್ರು ಹೇಗೆ ಅಡಾಪ್ಟ್ ಮಾಡ್ಕೊತಾರೆ? ನಿಮ್ಮ ಮನೆಯವ್ರು ನೀವು ಮರ್ತ್ಕೊಬಿಟ್ಟು ಪಕ್ಕದ ಮನೆಯವ್ರ ಮೇಲೆ ನಂಬಿಕೆ ಇಟ್ಕೊಬಿಟ್ರೆ ಆಗುತ್ತಾ? ಪಕ್ಕದ ಮನೆಯವ್ರು ಏನು ಸದಾ ಇಲ್ಲೇ ಇರ್ತಾರೆ, ಅವ್ರಿಗೂ ಕರ್ಮಫಲ ಇರುತ್ತೆ, ಅವ್ರಿಗೂ ಬದಲಾವಣೆ ಆಗುತ್ತೆ, ಅವ್ರಿಗೂ ಬುದ್ಧಿ ಬದಲಾಗುತ್ತೆ, ಅನಾರೋಗ್ಯ ಸಮಸ್ಯೆ ಬರ್ತದೆ, ಮಾನಸಿಕ ಸಮಸ್ಯೆ ಬರ್ತವೆ, ಆರ್ಥಿಕ ಸಮಸ್ಯೆಗಳು ಬರ್ತವೆ, ಪ್ರಾಕೃತಿಕ ಸಮಸ್ಯೆಗಳು ಬರ್ತವೆ. ಅವ್ರೇನು ಸ್ಟೇಬಲ್ ಆಗೇ ಇರ್ಲಿಕ್ಕಾಗತ್ತಾ ದೇವ್ರ? ಇಲ್ಲ ಅಲ್ವಾ? ಈಗ ಮನೆಯವರೇ ಸಹಾಯ ಮಾಡೋಕ್ಕಾಗಲಿಲ್ಲ, ಮನೆಯವ್ರಿಗೆ ಅನುಕೂಲ ಮಾಡ್ಲಿಕ್ಕಾಗೋದಿಲ್ಲ, ಮನೆಯವ್ರಿಗೆ ಪ್ರೀತಿ ವಾತ್ಸಲ್ಯ ತೋರ್ಸೋಕ್ಕಾಗಲಿಲ್ಲ ನಿಮಗೆ ಅಂದಮೇಲೆ ಬೇರೆ ಪಕ್ಕದ ಮನೆಯವ್ರಿಗೆ ಆಗುತ್ತಾ? ಖಂಡಿತ ಇರೋದಿಲ್ಲ ಆ ರೀತಿಯಾಗಿ. ಇದು ಜೀವ ಜೀವಗಳು ಸಂಕೋಲೆಯನ್ನು ಉಂಟು ಮಾಡಲಿಕ್ಕೆ, ಜೀವಗಳ ಪ್ರಗತಿಯನ್ನು ಹಾಳು ಮಾಡಲಿಕ್ಕೆ, ಒಂದು ಯಾವ್ದಾದ್ರು ಜೀವ ಆ ಒಂದು ದೈವಿಕ ಶಕ್ತಿಯ ಆಚರಣೆಯನ್ನು ನಂಬಿಕೊಂಡು ಒಳ್ಳೆ ಕಾರ್ಯವನ್ನು ಮಾಡ್ತಾ ಇತ್ತು ಅಂತ ಇಟ್ಕೊಳ್ಳಿ, ಅಂಥ ಸಂದರ್ಭದಲ್ಲಿ ಅದನ್ನು ಹಾಳು ಮಾಡಬೇಕಲ್ಲ, ಅದಕ್ಕಿಂತ ಅನುಕೂಲಕರವಾದಂಥ ವಿಷಯಗಳನ್ನು, ಆಸೆಗಳನ್ನು, ದುಪ್ಪಟ್ಟು ದುರಾಸೆಗಳನ್ನು ತುಂಬತಕ್ಕಂಥದ್ದು. ಆ ದುರಾಸೆಗಳಿಗೆ ಇಲ್ಲದಿರ್ತಕ್ಕಂಥ ಶಕ್ತಿನಲ್ಲಿ ಎಷ್ಟು ಜನ ಸ್ತ್ರೀ ಪುರುಷರು ಎಷ್ಟು ಜನ ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ವಿಫಲವಾಗ್ತಾರೆ. ಅಂತಹ ಸಂದರ್ಭದಲ್ಲಿ ಈ ರೀತಿಯಾದಂಥ ಜೀವಗಳಿಂದ ಪರಿವರ್ತನೆಗಳಾಗುತ್ತೆ, ಅದು ಹಾನಿಕಾರಕ. ಯಾವಾಗ ತನ್ನ ನೆಲೆಯಲ್ಲಿ ತಾನು ಶುಭವನ್ನು ಕಾಣಲಿಲ್ಲ, ಅನ್ಯ ನೆಲೆಯಲ್ಲಿ ನೆಲೆಸಿ ಶುಭವನ್ನು ಕಾಣಲು ತುಂಬ ಸಮಯ ಬೇಕು. ಆ ತುಂಬ ಸಮಯದಲ್ಲಿ ಹಲವು ಪರೀಕ್ಷೆಗಳು, ಆ ಹಲವು ಪರೀಕ್ಷೆಗಳಲ್ಲಿ ಪಾಸಾಗಿ ಶುಭವನ್ನು ಪಡೀಲಿಕ್ಕೆ ಜನ್ಮನೇ ಸಾಕಾಗೋದಿಲ್ಲ, ಆಯಸ್ಸೇ ಸಾಕಾಗೋದಿಲ್ಲ. ಅದರಿಂದಾಗಿ ಹಾನಿ ಎಂಬತಕ್ಕಂಥದ್ದು ಇದು ಆತ್ಮಗಳ ಒಂದು ಜೀವಗಳನ್ನು ಬಾಧೆಗೊಳಿಸ್ಲಿಕ್ಕೆ, ಒಳ್ಳೆ ಆತ್ಮಗಳಾದರೆ ಅವುಗಳನ್ನು ಬಳಸ್ಕೊಳ್ಳಿಕ್ಕೆ, ಅಥವಾ ಕೆಟ್ಟ ಆತ್ಮಗಳು, ಕೆಟ್ಟ ಆತ್ಮ ಇರೋದಿಲ್ಲ, ಕೆಟ್ಟ ಜೀವಾತ್ಮ ಅದು ನಡೆನುಡಿ ಏನಿರುತ್ತೆ ಅವ್ರನ್ನ ಇನ್ನೂ ಕೂಡ ಕೆಟ್ಟವರನ್ನಾಗಿ ಮಾಡಿ ಇನ್ನಷ್ಟು ಸಮಸ್ಯೆಯನ್ನು ಉಂಟು ಮಾಡಲು ಒಂದು ರೀತಿಯಾಗಿ ಹ್ಯಾಕ್ ಮಾಡ್ಕೊಳ್ತಕ್ಕಂಥದ್ದು ಜೀವಗಳನ್ನು. ಇದೆಲ್ಲ ವಿಧಾನಗಳು. ಅದರಿಂದಾಗಿ ತಾವು ಇರ್ತಕ್ಕಂತಹ ಜಾಗದಲ್ಲೇ, ತಾವು ಹುಟ್ಟಿರ್ತಕ್ಕಂಥ ನೆಲೆಯಲ್ಲೇ ಸಂತೋಷ, ಸುಖ, ಶಾಂತಿ, ನೆಮ್ಮದಿಯನ್ನು ಪಡೀಲಿಕ್ಕೆ ಎಷ್ಟು ಪ್ರಯತ್ನವನ್ನು, ಆಯಸ್ಸು ಇರ್ತಕ್ಕಂಥ ಆಯಸ್ಸಲ್ಲಿ ಎಷ್ಟು ಪ್ರಯತ್ನವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಪ್ರಯಸ್ ಪ್ರಯತ್ನವನ್ನು ನಿಸ್ಸಂಶಯವಾಗಿ ನಿಮ್ಮ ಮನೆಯ ಇಷ್ಟದೈವ, ಕುಲದೈವ, ನಿಮ್ಮ ನಂಬಿಕೆಯ ದೇವರು, ನಿಮ್ಮ ಆರಾಧನೆ ಮಾಡ್ತಕ್ಕಂಥ ದೇವರು, ಅದನ್ನು ಆರಾಧಿಸಿ ಕಾಯವಾಚ ಮನಸ್ಸ ಸಮರ್ಪಿತರಾಗಿ ನಿತ್ಯ ನಿರಂತರ ಒಂದು ವರ್ಷ ಎರಡು ವರ್ಷ ಇಷ್ಟು ನಿಷ್ಠೆಯಿಂದ ಕಾರ್ಯವನ್ನು ಮಾಡಿ ದೋಷಗಳು ನಿವಾರಣೆ ಆಗ್ತವೆ, ಸಮಸ್ಯೆಗಳು ನಿವಾರಣೆ ಆಗ್ತವೆ. ಲೋಕಾದ್ಯಂತ ಇರ್ತಕ್ಕಂಥ ಮನುಕುಲಕ್ಕೆ ಔಷಧಿ ಅಂದರೆ ಅದು ಆಧ್ಯಾತ್ಮ. ಆ ಆಧ್ಯಾತ್ಮವನ್ನು ಬಿಟ್ಟು ಬೇರೆ ಇನ್ಯಾವ ಮಾರ್ಗದಲ್ಲೂ ಕೂಡ ಜೀವ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಸುಖವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಶಾಂತಿಯಿಂದ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಅದರಿಂದಾಗಿ ನೀವು ನೀವು ನಂಬಿರ್ತಕ್ಕಂಥ ನಿಮ್ಮ ನಿಮ್ಮ ದೈವಶಕ್ತಿಗಳನ್ನು ನಿಷ್ಠೆಯಿಂದ, ಶಾಂತಿಯಿಂದ, ಸಕಾರಾತ್ಮಕವಾಗಿ ಆಚರಣೆಯನ್ನು ಮಾಡಿ. ಆಗ ನಿಮ್ಮ ಕಲ್ಯಾಣ ಅನ್ಯರ ಕಲ್ಯಾಣಕ್ಕೂ ಕೂಡ ದಾರಿಯಾಗುತ್ತೆ. ಏಕೆಂದರೆ ಜೀವಕುಲ ಎಂಬತಕ್ಕಂಥದ್ದೇನಿದೆ, ಈ ಜೀವಕುಲ ಒಬ್ಬರೇ ಎರಡು ಜನ ಇಲ್ಲ, ಎಲ್ಲರೂ ಕೂಡ ಇರ್ತಕ್ಕಂಥದ್ದು. ಅದರಿಂದಾಗಿ ಒಬ್ಬರು ಗಾಳಿ ಮತ್ತೊಬ್ಬರಿಗೆ ಬೀಸುತ್ತೆ, ಒಬ್ಬರು ರೋಗಗ್ರಸ್ತರಾದರೆ ಇನ್ನೊಬ್ಬರಿಗೂ ಕೂಡ ಹಾನಿ. ಹಾಗಾಗಿ ಎಲ್ಲರೂ ಕೂಡ ಸಕಾರಾತ್ಮಕ ಆಗ್ತಕ್ಕಂಥದ್ದು ಅವಶ್ಯಕ ಇದೆ ಅಂತ ಹೇಳ್ತಾ, ಇದಕ್ಕೆ ಕಾರಣ ಏನು? ಅನ್ಯ ಜೀವಗಳ ಉದ್ದೇಶಗಳಿಗೆ ಬಲಿಯಾಗ್ತಕ್ಕಂಥದ್ದು ಯಾವುದು? ಕಡಿಮೆ ಜ್ಞಾನ ಇರ್ತಕ್ಕಂತಹ, ದೈವದ ಮೇಲೆ ಸಂಪೂರ್ಣ ಬಲ ನಂಬಿಕೆ ಇಲ್ಲದೆ ಇರ್ತಕ್ಕಂಥ ಜೀವಗಳೇ ಈ ರೀತಿಯಾಗಿ ಬಲಿಯಾಗ್ತಕ್ಕಂಥದ್ದು. ಹಾಗಾಗಿ ಅಲ್ಲಿ ಹೋಗಿ ಬಲಿಯಾಗೋದಂದ್ರೆ ಏನೂ ಆಗೋದಿಲ್ಲ, ಭೂಮಿ ಬಿಟ್ಟು ಹೋಗೋದಿಲ್ಲ, ಜೀವ ಬಿಟ್ಟು ಹೋಗೋದಿಲ್ಲ, ಆತ್ಮ ಪರಿವರ್ತನೆ ಆಗೋದು ಏನೂ ಆಗೋದಿಲ್ಲ, ಎಲ್ಲ ಇಲ್ಲೇ ಇರ್ತೀರ. ಆದರೆ ಉದ್ಧಾರಕ್ಕೆ ದಾರಿ ಸಿಗೋದಿಲ್ಲ. ಉದ್ಧಾರಕ್ಕೇನು ಇಲ್ಲೇ ಪರೀಕ್ಷೆಗಳಲ್ಲಿ ಒಳಗಾಗಬೇಕಾಗುತ್ತೆ, ಇಲ್ಲೇ ಸಮಸ್ಯೆಗಳಲ್ಲಿ ಒಳಗಾಗಬೇಕು. ಇದಕ್ಕೆ ಪರಿಹಾರ ಇರುವ ಭಾಗ್ಯವನ್ನೆನೆದು ಬಾರೆನೆಂಬುದನ್ನು ಬಿಡು.